ನಮಸ್ಕಾರ ಓಲ್ ಹ್ಯಾಂಪ್ಟನ್ ವಿಶ್ವವಿದ್ಯಾನಿಲಯದಲ್ಲಿ ನಡೆದಂತಹ ಬಿಹೈಂಡ್ ದ ಫ್ಯೂಚರ್ಸ್ ಫೆಸ್ಟಿವಲ್ ಆಫ್ ರಿಸರ್ಚ್ ಆ್ಯಂಡ್ ಇನೋವೇಷನ್ ಕುರಿತಂತಹ ಸೆಮಿನಾರ್ ಸಂಬಂಧಪಟ್ಟಂತೆ ನಿಮ್ಮೊಂದಷ್ಟು ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ಕೊಡ್ತೇನೆ ಸೆಮಿನಾರು ಓಪನ್ ಫೋರಮ್ಮು ಚರ್ಚೆ ಜೊತೆಗೆ ಈಗಾಗಲೇ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಓಲ್ವರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದೊಂದಿಗೆ ಕೆಲವು ಒಪ್ಪಂದಗಳನ್ನು ಮಾಡಿಕೊಂಡಿದೆ ಶೈಕ್ಷಣಿಕವಾಗಿ ಅದೇ ರೀತಿ ಬೆಂಗಳೂರು ವಿಶ್ವವಿದ್ಯಾಲಯದ ಜೈಕರ್ ಶೆಟ್ಟಿಯವರು ಹಾಗೂ ಹೈಯರ್ ಎಜುಕೇಷನ್ ಕೌನ್ಸಿಲ್ ಚಂದ್ರಶೇಖರ್ ಅವರು ಹೊಸ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೆ ಸಂಬಂಧಪಟ್ಟಂತೆ ಕೆಲವು ಒಪ್ಪಂದಗಳಿಗೆ ಇವತ್ತು ಸಹಿ ಹಾಕುವ ಕಾರ್ಯಕ್ರಮ ನಿಗದಿಯಾಗಿತ್ತು ಲಂಡನ್ನ ಬ್ರೂನೆಲ್ ಯೂನಿವರ್ಸಿಟಿಯ ಜಿತೇಜ್ ಜಂಡು ಇವರು ಪಂಜಾಬ್ನವರು ಇವರು ಇಲ್ಲೇ ಇದ್ದಾರೆ ಇವರು ಡೈರೆಕ್ಟರ್ ಫಾರ್ ದಟ್ ಬ್ರೂನೆಲ್ ಯೂನಿವರ್ಸಿಟಿ ಅವರು ನಮ್ಮ ಜೊತೆ ಒಂದಷ್ಟೊತ್ತು ಮಾತುಕತೆ ನಡೆಸಿದರು ಹೊಸ ಇನ್ನೋವೇಟಿವ್ ಏನೇನು ಆಗಿದೆ ಈ ವಿಶ್ವವಿದ್ಯಾಲಯದಲ್ಲಿ ಅನ್ನಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸಿಬಿಷನ್ನು ಮತ್ತು ಪಬ್ಲಿಕ್ ಫೋರಮ್ನ ಸಿದ್ಧತೆಗಳು ನಡೀತಾ ಇದ್ದೋ ಇವನ್ನೆಲ್ಲ ಮುಗಿಸಿ ನೋಡಿ ನಾವು ಸೆಮಿನಾರ್ನ ಅಂಕಕ್ಕೆ ಕಾಲಿಟ್ಟು ಸೈನ್ಸ್ ಆ್ಯಂಡ್ ಎಂಜಿನಿಯರಿಂಗ್ ಫ್ಯಾಕಲ್ಟಿಯ ಡಾಕ್ಟರ್ ಫಿಲಮಿನ ಅವರು ನಮ್ಮ ಜೊತೆ ಈ ವಿಶ್ವವಿದ್ಯಾಲಯದಲ್ಲಿ ಕಲಿತ ವಿದ್ಯಾರ್ಥಿಗಳು ಹಾಗೂ ನೆರೆ ರಾಷ್ಟ್ರಗಳಿಂದ ಬರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಹಂಚಿಕೊಂಡಿದ್ದು ಮತ್ತು ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಹೇಗೆ ವಿಶಾಲವಾದ ಎಕ್ಸ್ಪೋಷರ್ ಪಡೆದು ಒಂದು ಶೈಕ್ಷಣಿಕವಾಗಿ ಮತ್ತೊಂದು ಸಾಮಾಜಿಕವಾಗಿ ಹೇಗೆ ಮುಂದುವರಿತಾರೆ ಎಷ್ಟೆಲ್ಲ ಅವಕಾಶಗಳನ್ನು ಗಳಿಸ್ತಾರೆ ಅನ್ನೋದನ್ನು ಅವರು ಇಲ್ಲಿ ಹೇಳಿದರು other parts of the world and that enhances their experience and it's wonderful because my big thing is we're cherry picking the biggest and the from around the world yes. that I want them all to go back to their home <laughs> countries exactly. Exactly. and enrich and enhance that environment so welcome I'm terribly sorry I couldn't see you so welcome to the conference and I'm so thank pleased very very a success for thank, thank, thank you thank you, thank you. ಬಿಆಾಯ್ ಫ್ಯೂಚರ್ಸ್ ಫೆಸ್ಟಿವಲ್ ಆಫ್ ರಿಸರ್ಚ್ ಆ್ಯಂಡ್ ಇನೋವೇಷನ್ ಕಾರ್ಯಕ್ರಮದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪಾಲ್ಗೊಳ್ಳಬೇಕಾಗಿತ್ತು ಇಲ್ಲಿ ಅವರು ನಗರೀಕರಣಕ್ಕೆ ಸಂಬಂಧಪಟ್ಟಂತಹ ಟಾಕನ್ನು ಕೊಡಬೇಕಾಗಿತ್ತು ಆದರೆ ಅವರು ಗೈರು ಹಾಜರಿಯಿಂದ ಅವರ ಭಾಷಣವನ್ನು ನಗರ ವಿಶ್ವವಿದ್ಯಾಲಯದ ಲಿಂಗರಾಜ್ ಗಾಂಧಿಯವರು ಓದಿದ್ರು blend of technology and innovation, cultural diversity, green spaces and culinary delights and welcoming atmosphere please let me know if there are opportunities in the near future once again I apologize. <laughs> <laughs> ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ಪಾಲ್ಗೊಳ್ಳಬೇಕಿತ್ತು ಅನಿವಾರ್ಯ ಕಾರಣಗಳಿಂದ ಅವರು ಕೂಡ ಬರಲಾಗಲಿಲ್ಲ ಈ ಸಂದರ್ಭದಲ್ಲಿ ಅವರು ನೀಡಿದಂತಹ ವಿಡಿಯೋ ಹೇಳಿಕೆಯನ್ನು ಇಲ್ಲಿ ಪ್ರದರ್ಶಿಸಲಾಯಿತು perfectly captures the spirit of the research and innovation festival. <coughs> by dedicating ourselves to the knowledge and fostering innovation, we are investing in a brighter future. robust partnership with the british council aimed at enhancing educational and cultural ties. this collaboration is pivotal in advancing karnataka's ambition, ambitions for knowledge, ಇದಾದ ನಂತರ ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ ಆಫ್ ಇಂಡಿಯನ್ ಹೆಲ್ತ್ ಕೇರ್ ಸೆಕ್ಟರ್ ಸಂಬಂಧಪಟ್ಟಂತೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಜೈಕರ್ ಶೆಟ್ಟಿಯವರು ಇಲ್ಲಿ ಉಪನ್ಯಾಸವನ್ನು ನೀಡಿದರು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಉಪಕುಲಪತಿ ಯಮರಾಜ್ ಗಾಂಧಿ ಅವರು ಬೆಂಗಳೂರಿನ ಅಭಿವೃದ್ಧಿ

ಇಲ್ಲಿ ನಾನು ನಿಮಗೊಂದು ಅತಿ ಮುಖ್ಯವಾದ ವಿಚಾರವನ್ನು ಹೇಳ್ಬಿಡ್ಬೇಕು ಈ ವಿಶ್ವವಿದ್ಯಾಲಯಗಳಲ್ಲಿ ಹೆಂಗಪ್ಪ ಅಂತ ಅಂದರೆ ನಮ್ಮ ಕಡೆ ಆದರೆ ಜನಗಳನ್ನ ತಂದು ತುಂಬುತ್ತೀವಿ ಆಡಿಟೋರಿಯಂಗೆ ಇಲ್ಲಿ ಹಂಗಲ್ಲ ಯಾರು ಆಸಕ್ತರಿದ್ದಾರೆ ಅವರಷ್ಟು ಜನ ರಿಜಿಸ್ಟ್ರ್ ಮಾಡ್ಕೊಳ್ತಾರೆ ರಿಜಿಸ್ಟ್ರು ಮಾಡ್ಕೊಂಡವರು ಬಂದು ಈ ರೀತಿಯ ಸೆಮಿನಾರ್ಗಳನ್ನು ಮತ್ತು ಅಂತಾರಾಷ್ಟ್ರೀಯ ಟಾಕ್ಸ್ಗಳನ್ನು ಕೇಳ್ತಾರೆ ಪಾರ್ಟಿಸಿಪೇಟ್ ಮಾಡ್ತಾರೆ ನಮ್ಮಲ್ಲಾದರೆ ಅವರಿಗೆ ಆಸಕ್ತಿ ಇದೆಯೋ ಇಲ್ಲವೋ ಕರ್ಕಂಡು ಬಂದು ಕರ್ಕಂಡು ಬಂದು ತುಂಬ್ತೀವಿ ಆದರೆ ಇಲ್ಲಿ ಆ ವ್ಯವಸ್ಥೆನೇ ನೋಡ್ಲಿಕ್ಕಾಗಲಿಲ್ಲ ನಾವು ಆಸಕ್ತರು ಬರ್ತಿದ್ರು ಪಾರ್ಟಿಸಿಪೇಟ್ ಮಾಡ್ತಿದ್ದರು ಪ್ರಶ್ನೆಗಳನ್ನ ಕೇಳ್ತಿದ್ರು ಹೋಗ್ತಿದ್ರು ಸೆಮಿನಾರ್ ಮುಗಿದ ನಂತರ ಆರಂಭ ಆಗಿದ್ದೆ ಪ್ಯಾನೆಲ್ ಡಿಸ್ಕಷನ್ ಯು ಕೆ ಇಂಡಿಯಾ ರಿಸರ್ಚ್ ಆ್ಯಂಡ್ ಇನೋವೇಷನ್ ಕೊಲಾಬರೇಷನ್ ಪ್ಯಾನೆಲ್ ಸೆಷನ್ನಲ್ಲಿ ಹಲವಾರು ವಿದ್ಯಾರ್ಥಿಗಳು ರಿಸರ್ಚ್ ಸ್ಟೂಡೆಂಟ್ಸ್ಗಳು ಹಾಗೂ ಪ್ರೊಫೆಸರ್ಗಳು ಭಾಗಿಯಾಗಿದ್ದರು ಈ ಪ್ಯಾನೆಲ್ ಡಿಸ್ಕಷನ್ ಹೇಗೆ ನಡೀತು ನೀವೇ ನೋಡಿ ಈ ಪ್ಯಾನಲ್ ಸೆಷನ್ನ ಪ್ರೊಫೆಸರ್ ಸುಭಾಷಿನಿ ಸುರೇಶ್ ಅವರು ನಡೆಸಿಕೊಟ್ರು ಇಲ್ಲಿ ಕರ್ನಾಟಕ ಮತ್ತು ಓಲೋರ್ ಹ್ಯಾಂಪ್ಟನ್ ವಿಶ್ವವಿದ್ಯಾನಿಲಯದ ನಡುವೆ ಆಗಿರೋ ಒಪ್ಪಂದಗಳು ಮತ್ತು ನಾವು ಮುಂದೆ ನಡಿಬೇಕಾದಂಥ ಮಾರ್ಗಗಳನ್ನು ಸೂಚಿಸಲಾಯಿತು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಸಭಿಕರಿಂದ ಬಂದು அதке உத்தரவன்னு கூட நீடிதரு अकॉर्डिंग टू आवर யுனிவர்ஸ் देयर இஸ் Lots of opportunities we can work together But before i go into the details let me like introduce dr dr, dr. shankar executive director of Karnataka state heritage yes you already know the there are more than 32 public universities in Karnataka they have their own strength so ಓಪನ್ ಸೆಷನ್ನಲ್ಲಿ ನಡೆದಂತಹ ಪ್ರಶ್ನೋತ್ತರಗಳು ಹಾಗೂ ಮಾಹಿತಿ ವಿನಿಮಯಗಳ ನಂತರ ಬಹುಪಾಲು ಪ್ರಶ್ನೋತ್ತರವನ್ನು ಮುಗಿಸಿ ನಾನು ಹೊರಬಂದಾಗ ನನ್ನ ಕಣ್ಣಿಗೆ ಕಂಡಿದ್ದು ಇ ಕೋಟ್ಸ್ ಇದು ಕ್ಯಾಂಟೀನ್ನ ಒಂದು ದೃಶ್ಯ ಇಲ್ಲಿ ವಿದ್ಯಾರ್ಥಿಗಳಿಗೆ ಕ್ಯಾಂಟೀನ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ ನೀವು ಇದನ್ನು ನೋಡಿದರೆ ಗೊತ್ತಾಗ್ತದೆ ನಾವು ಕ್ಯಾಂಟೀನಿಂದ ಬಂದದ್ದು ವೈಸ್ ಚಾನ್ಸ್ಲರ್ ಇಬ್ರಾಹಿಂ ಅವರ ಚೇಂಬರ್ಗೆ ಅವರ ಜೊತೆ ಒಂದಷ್ಟು ಹೊತ್ತು ಎರಡೂ ಬೆಂಗಳೂರು ಬೆಂಗಳೂರು ನಗರ ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳ ಸಂಬಂಧಪಟ್ಟಂತೆ ಚರ್ಚೆ ಸಂವಾದ ನಡೆಯಿತು ಕರ್ನಾಟಕದ ಎಲ್ಲ ಮೂವತ್ತೆರಡು ಸರ್ಕಾರಿ ವಿಶ್ವವಿದ್ಯಾಲಯಗಳೊಂದಿಗೆ ಮಾಡಿಕೊಳ್ಳಲಾದ ಒಪ್ಪಂದಗಳು ಹಾಗೂ ಶೈಕ್ಷಣಿಕ ತರಬೇತಿ ವ್ಯವಸ್ಥೆ ಫ್ಯಾಕಲ್ಟಿ ಎಕ್ಸ್ಚೇಂಜಿಂಗ್ ಪ್ರೋಗ್ರಾಂ ಇನ್ನಿತರ ಕುರಿತಂತೆ ಸಮಗ್ರವಾಗಿ ಸಂದರ್ಭದಲ್ಲಿ ಚರ್ಚಿಸಲಾಯಿತು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಕುಲಪತಿ ಜೈಕರ್ ಶೆಟ್ಟಿಯವರು ಹಾಗೂ ಓಲ್ವರ್ ಹ್ಯಾಂಪ್ಟನ್ ಕುಲಪತಿಯಾದಂತಹ ಇಬ್ರಾಹಿಂ ಅವರು ಒಪ್ಪಂದಗಳಿಗೆ ಸಹಿಯನ್ನು ಹಾಕಿ ಎಕ್ಸ್ಚೇಂಜ್ ಮಾಡಿಕೊಂಡರು ಅದಾದ ನಂತರ ಹೈಯರ್ ಎಜುಕೇಷನ್ ಕೌನ್ಸಿಲ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಚಂದ್ರಶೇಖರ್ ಅವರು ಕರ್ನಾಟಕದ ಎಲ್ಲ ಸರ್ಕಾರಿ ವಿಶ್ವವಿದ್ಯಾಲಯಗಳ ಪರವಾಗಿ ಓಲ್ವರ್ ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದೊಂದಿಗೆ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದರು ಈ ಒಪ್ಪಂದಗಳ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್ಕಾರಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಸಂಶೋಧನಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದಕ್ಕೆ ಒಂದು ರೀತಿ ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೆ ಹೋಗಲಿಕ್ಕೆ ಅನುಭವ ಪಡೆಯಲಿಕ್ಕೆ ಇದೊಂದು ಉತ್ತಮ ಅವಕಾಶವನ್ನು ನಿರ್ಮಾಣ ಮಾಡಲಾಯಿತು ಇಲ್ಲಿ ಇನ್ನೊಂದು ಬಹಳ ಮುಖ್ಯ ಅಂಶ ನಾನು ಗಮನಿಸಿದ್ದು ಅಂದರೆ ಒಂದು ವಿಶ್ವವಿದ್ಯಾಲಯದ ಉಪಕುಲಪತಿ ಆದ ನಂತರ ಆತನಿಗೆ ಇಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತಾರೆ ಸರ್ಕಾರ ಸಾವಿರಾರು ಕೋಟಿ ಫಂಡ್ ಕೊಟ್ಟರೂ ಕೂಡ ಅದನ್ನು ಹೇಗೆ ಬಳಸಬೇಕು ಅದಕ್ಕೆ ಉತ್ತರದಾಯಿತ್ವ ಜವಾಬ್ದಾರಿ ಮತ್ತು ಈ ಒಪ್ಪಂದಗಳಿಗೆ ಅವರು ಸರ್ಕಾರವನ್ನು ಅವಲಂಬಿಸಬೇಕಾದಂಥ ಅವಶ್ಯಕತೆ ಇರೋದಿಲ್ಲ ಇನೋವೇಷನ್ಸು ರಿಸರ್ಚು ಮತ್ತು ಬೇರೆ ಬೇರೆ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಗಳ ಜೊತೆ ಒಪ್ಪಂದ ಮಾಡಲಿಕ್ಕೆ ತೆಗೆದುಕೊಳ್ಳೋ ತೀರ್ಮಾನಕ್ಕೆ ಸಂಪೂರ್ಣವಾಗಿ ಇಲ್ಲಿಯ ವೈಸ್ ಚಾನ್ಸಲರ್ ಅವರು ಬದ್ಧರಾಗಿರ್ತಾರೆ ಅಕೌಂಟಬಲಿಟಿ ಮತ್ತು ಟ್ರಾನ್ಸ್ಪರೆನ್ಸಿಯಲ್ಲಿ ಎದ್ದು ಕಾಣುತ್ತೆ ಹಾಗಾಗಿ ಈ ವಿಶ್ವವಿದ್ಯಾಲಯಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸ್ತವೇನೋ